ಎಲ್ರಿಗೂ ನಮಸ್ಕಾರ. ವಾರದ ಬಳಿಕ ಇಂದಿನಿಂದ ಇಂಡಿಯಾ ವರ್ಸಸ್ ಇಂಗ್ಲೆಂಡ್ ಕೊನೆಯ ಟೆಸ್ಟ್ ಪಂದ್ಯ ಹಿಮಾಚಲ್ ಪ್ರದೇಶ್ ಧರ್ಮಶಾಲಾ ಸ್ಟೇಡಿಯಂನಲ್ಲಿ ಸ್ಟಾರ್ಟ್ ಆಗ್ತಾ ಇದೆ. ಈಗಾಗಲೇ ಸೀರೀಸ್ ಗೆದ್ದಿರುವ ನಾವು ಒಂದು ಹೈ ನೋಟ್ನಿಂದ ಸೀರೀಸ್ ವಿನ್ ಆಗುವ ತವಕದಲ್ಲಿದ್ದೇವೆ. ಈ ಮ್ಯಾಚ್ದ ಒಂದು ಸಣ್ಣದಾಗಿ ಪ್ರಿವ್ಯೂ ಮಾಡಿಬಿಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ, ಈ ವಿಡಿಯೋನ ಪಟಾಪಟ್ ಅಂತ ಶುರು ಮಾಡೋಣ. ಒಂದು ವಾರದ ಬಳಿಕ ಮತ್ತೊಮ್ಮೆ ಅಖಾಡಕ್ಕಿಳಿದಿರುವ ಭಾರತ ತಂಡವು ಕೊನೆಯ ಟೆಸ್ಟ್ ಪಂದ್ಯಕ್ಕಾಗಿ ಧರ್ಮಶಾಲಕ್ಕೆ ಹೋಗಿದೆ. ಧರ್ಮಶಾಲಾದಲ್ಲಿ ಐದನೇ ಟೆಸ್ಟ್ ಪಂದ್ಯವನ್ನು ಇಂಗ್ಲೆಂಡ್ ಜೊತೆ ಆಡಲಿದೆ. ಈ ಟೆಸ್ಟ್ ಸೀರೀಸ್ ಸಖತ್ ರೋಮಾಂಚನಕಾರಿಯಾಗಿತ್ತು. ಈ ಕೊನೆ ಮ್ಯಾಚ್ನಿಂದ ಈ ಸೀರೀಸ್ ಹೈ ನೋಟ್ನಿಂದ ಮುಗಿಸಬೇಕು ಎಂದು ಭಾರತ ತಂಡವು ಅಪೇಕ್ಷಿಸುತ್ತಿರುತ್ತಾರೆ ಮತ್ತು WTC ನಿಟ್ಟಿನಿಂದಲೂ ಕೂಡ ಒಳ್ಳೆ ಮ್ಯಾಚ್ ಆಗಬೇಕು ನಮಗೆ. ಹಾಗಾಗಿ ಟಾಪ್ನಲ್ಲಿದ್ದೇವೆ, ಅಲ್ಲೇ ಇರಬೇಕು ನಾವು ಕೊನೆ ತನಕನೂ. ಧರ್ಮಶಾಲಾ ಕ್ರಿಕೆಟ್ ಸ್ಟೇಡಿಯಂ ಬಗ್ಗೆ ಹೇಳೋದಾದರೆ ತುಂಬಾ ಕೋಲ್ಡ್ ಇರುತ್ತೆ ಅಲ್ಲಿ. ಇಂಗ್ಲೆಂಡ್ಗೆ ಮೋಸ್ಟ್ಲಿ ಅದು ಫೇವರ್ ಆಗುತ್ತೆ, ಯಾಕಂದರೆ ಇಂಗ್ಲೆಂಡ್ನಲ್ಲೂ ಕೂಡ ಅದೇ ಕಂಡೀಷನ್ನಲ್ಲಿ ಅವರು ಆಡ್ತಾರೆ. ಆದರೂ ಕೂಡ ನಾವು ಅಡ್ಜಸ್ಟ್ ಆಗಿಬಿಟ್ಟು ಸಖತ್ತಾಗಿ ಆಡ್ತೀವಿ ಅಂತ ಕಾನ್ಫಿಡೆನ್ಸ್ ನಮಗೆ ಇದೆ. ಧರ್ಮಶಾಲಾ ನಾರ್ಮಲಿ ಬ್ಯಾಟಿಂಗ್ ಪಿಚ್ ಅಂತ ಹೇಳ್ತಾರೆ. ಹಾಗೆಯೇ ಫಾಸ್ಟ್ ಬೌಲಿಂಗ್ ಇನಿಷಿಯಲಿ ಸಖತ್ ಬೀಳುತ್ತೆ ಬೌಲಿಂಗ್ ಅಂತ ಕೂಡ ಹೇಳ್ತಾರೆ. ಹಾಗಾಗಿ ಫಾಸ್ಟ್ ಬೌಲರ್ಸ್ ಎರಡು ಆಡಿಸೋದು ಪಕ್ಕ ಎರಡು ಟೀಮ್ನಲ್ಲಿ. ಇನಿಷಿಯಲಿ ಸ್ವಲ್ಪ ಮೂಮೆಂಟ್ ಸಿಗುತ್ತೆ ಅಂತ ಹೇಳ್ತಾರೆ ಧರ್ಮಶಾಲಾದಲ್ಲಿ, ಡ್ಯೂ ಇರೋದ್ರಿಂದ ಮತ್ತು ಕೆಲವೊಂದು ಮಂಜೆಲ್ಲ ಕವಿದಿರುತ್ತೆ ಅಲ್ಲಿ. ಹಾಗಾಗಿ ಇನಿಷಿಯಲಿ ಫಾಸ್ಟ್ ಬೌಲರ್ ಪ್ಲೇಗೆ ಬರ್ಬೋದು. ನೋಡೋಣ ಪಿಚ್ ಹೇಗಿರುತ್ತೆ ಅಂತ. ನೆಕ್ಸ್ಟ್ ಡೇ ಪ್ರೋಗ್ರೆಸ್ ಆದಮೇಲೆ ಮತ್ತೆ ಸ್ಪಿನ್ ಪಿಚ್ ಆಗುತ್ತೆ. ಇಂಡಿಯಾದಲ್ಲಿ ನಾರ್ಮಲ್ ಆಗಿ ಹಾಗೇನೇ ಇರೋದು. ಯೂಸ್ವಲಿ ಧರ್ಮಶಾಲಾ ಬ್ಯಾಟಿಂಗ್ ಪಿಚ್ ಅಂತ ಹೇಳ್ತಾರೆ. ಟೆಸ್ಟಲ್ಲಿ ನನಗೆ ಅಷ್ಟೊಂದು ಗೊತ್ತಿಲ್ಲ, ಈ ಹಿಂದೆ ಮ್ಯಾಚ್ ಆಗಿದ್ದು ಕೂಡ ಕಡಿಮೆ ಅಲ್ಲಿ. ಇಂಗ್ಲೆಂಡ್ ಅವರು ಆಲ್ರೆಡಿ ಅವರ ಪ್ಲೇಯಿಂಗ್ 11ನ್ನು ಬಿಟ್ಟಿದ್ದಾರೆ. Jack Crawley, Ben Duckett, Ollie Pope, Joe Root, Jonny Bairstow, Ben Stokes, Ben Foakes, Tom Hartley, Mark Wood, James Anderson ಮತ್ತು ಶೋಯಬ್ ಬಶೀರ್. ಮಾರ್ಕ್ ವುಡ್ನ ಮತ್ತೊಮ್ಮೆ ಗೇಮ್ಗೆ ತಗೊಬಂದಿದ್ದಾರೆ. ಸೊ ಇಂಪಾರ್ಟೆಂಟ್ ಆಗ್ಬೋದು, ಯಾಕಂದರೆ ಅದು ಫಾಸ್ಟ್ ಬೌಲಿಂಗ್ಗೆ ಸ್ವಲ್ಪ ಅನುಕೂಲ ಇದ್ದರೆ ಮಾರ್ಕ್ ವುಡ್ ದಾಳಿ ಮಾಡೋದಂತೂ ಪಕ್ಕ ಅವರ ಪೇಸ್ ಮತ್ತು ಬೌನ್ಸ್ನೊಂದಿಗೆ. ಹಾಗಾಗಿ ಅವರನ್ನು ತಂದಿದ್ದಾರೆ ಅಂತ ಅನಿಸುತ್ತೆ. ಇನ್ನು ಬೇರ್ಸ್ಟೋ ಮತ್ತು ಅಶ್ವಿನ್ ಮೈಲ್ ಸ್ಟೋನ್ ದಾಟಲಿದ್ದಾರೆ ಇವತ್ತು. ಅದೇನೆಂದರೆ 100 ಟೆಸ್ಟ್ ಮ್ಯಾಚನ್ನು ಇವತ್ತು ಆಡಲಿದ್ದಾರೆ. ಒಂದು ಅದ್ಭುತ ಸಾಧನೆ. ಟೆಸ್ಟ್ 100 ಮ್ಯಾಚ್ ಆಡೋದು ಏನು ಸುಲಭದ ಮಾತಲ್ಲ. ಅದನ್ನು ಅವರು ಇವತ್ತು ಕಂಪ್ಲೀಟ್ ಮಾಡಲಿಕ್ಕಿದ್ದಾರೆ. ಬೇರ್ಸ್ಟೋ ಮತ್ತು ಅಶ್ವಿನ್ 100 test match, all the best ಹೇಳೋಣ ಅವರಿಗೆ. ಹಾಗೆಯೇ ಈ ಮ್ಯಾಚನ್ನು ಹೈ ನೋಟ್ನಿಂದ ಗೆಲ್ಲಲು ಇಂಡಿಯಾ ಕೂಡ ಕಾಯ್ತಾ ಇರ್ತಾರೆ. ಇದಾದ ಬಳಿಕ IPL start ಆಗುತ್ತೆ. ಸ್ವಲ್ಪ ದಿನ ಟೆಸ್ಟ್ ಮ್ಯಾಚ್ ಇರಲ್ಲ. ಟೆಸ್ಟ್ ಪ್ರಿಯರಿಗೆ ಒಂದು ಲಾಸ್ಟ್ ಮ್ಯಾಚ್. ಇನ್ನು 2-3 ಮಂತ್ಸ್ ಅಂತೂ ಟೆಸ್ಟ್ ಇರಲ್ಲ. ಹಾಗಾಗಿ ಟೆಸ್ಟ್ ಪ್ರಿಯರೆಲ್ಲರೂ ಇವತ್ತಿನಿಂದ ಮ್ಯಾಚನ್ನು ನೋಡಿ ಸಪೋರ್ಟ್ ಮಾಡಬೇಕಂತ ಕೇಳ್ತೇವೆ. ಇಷ್ಟ ಆಗಿತ್ತು ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ. Thank you.